ಎಲ್ಲ ಸಾಹಿತ್ಯಾಸಕ್ತರಿಗೆ ನನ್ನ ನಮಸ್ಕಾರ, ಶುಭ ಸಂಜೆ. ನಾನು ಸಂಜಯ್ ಶೆಟ್ಟಿ, ಹರಿವು ಬುಕ್ಸ್ನ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಬಹಳ ದಿನಗಳಿಂದ ಪೋಸ್ಟ್ ಮಾಡ್ತಿದ್ವಿ ನಮ್ಮ ಹರಿವು ಬುಕ್ಸಿನ ಇನ್ಸ್ಟಾಗ್ರಾಮ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲದರಲ್ಲಿ ಕವಿತೆಗಳನ್ನು ಸಂಭ್ರಮಿಸೋ ದಿನ ಅಂತ. ಈ ತಂಪಾದ ಸಂಜೆಯಲ್ಲಿ ಕವಿತೆಗಳನ್ನು ಸಂಭ್ರಮಿಸೋ ದಿನ ಬಂದೇ ಬಿಟ್ಟಿದೆ. ಇವತ್ತು ಈ ಕೇಳು ಮನಸ್ಸೇ ಕಟ್ಟೆಯಲ್ಲಿ ಹರಿವು ಬುಕ್ಸ್ನ ಹೊಸ ಪುಸ್ತಕ HridayaShiva ಅವರು ಬರೆದಿರುವಂಥ ಜರಿಲಂಗದ ಹುಡುಗಿ ನಿಮ್ಮೆಲ್ಲರ ಓದುಗರ ಕೈ ಸೇರ್ತಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರಿಗೆ ಸ್ವಾಗತ, ಸುಸ್ವಾಗತ. ಎಲ್ಲ ಕಾರ್ಯಕ್ರಮಗಳಲ್ಲಿ ದೇವರ ನಾಮವನ್ನ ಹಾಡಿ ಕಾರ್ಯಕ್ರಮವನ್ನ ಶುರು ಮಾಡೋದು ಒಂದು ಪ್ರತೀತಿ ಇದೆ. ನಾವು ಇವತ್ತು ವಿಶೇಷವಾಗಿ ಕನ್ನಡಮ್ಮನಿಗೆ ಪ್ರಣಾಮ ಮಾಡ್ತಾ ಶ್ರೀ ವಿಜಯ ಕವಿಯ ಒಂದು ಉಕ್ತಿಯನ್ನ ಹಾಡೋದ್ರ ಮೂಲಕ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀವಿ. ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತಿಸಿ ಸ್ಫೂರ್ತಿಯವರನ್ನ.
ಕಾವೇರಿಂದಮಾ ಗೋದಾವರಿ ವರಮಿರ್ಪ ನಾಡದ ಕನ್ನಡದೋಳ್. ಕಾವೇರಿಂದಮಾ ಗೋದಾವರಿ ವರಮಿರ್ಪ ನಾಡದ ಕನ್ನಡದೋಳ್. ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ. ಪದನರಿದು ನುಡಿಯಲಂ ನುಡಿದವನರಿದಾರಯಲು ಮಾರ್ಪಾರ. ಪದ ನರಿದು ನುಡಿಯಲು ನುಡಿದವನರಿದಾರಯಲು ಮಾರ್ಪಾರ. ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್. ಕಾವ್ಯ ಪ್ರಯೋಗ ಪರಿಣತಮತಿಗಳ್. ಕಸವರಮೆಂಬುದು ನೆರೆಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮಂ.
ಕಸವೇಂ ಕಸವರ ಮೇಲೊಪ್ಪ ಸಮಂ ಬಸಮಲ್ಲದಿರ್ದು ಮಾಡುವರೆಲ್ಲಂ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ಪ ನಾಡದ ಕನ್ನಡ. ಧನ್ಯವಾದಗಳು.
ಯಾವಾಗಾದ್ರೂ ಖುಷಿಯಾದಾಗ ಅಥವಾ ಬೇಸರ ಆದಾಗ ಓದಬೇಕು ಅನ್ನೋ ಕವಿತೆಗಳನ್ನ ನಾವೆಲ್ಲ ಪ್ರಕಟಿಸ್ಕೊಂಡು ಬಂದಿದ್ದೀವಿ. ಅದೇ ಸಾಲಿನಲ್ಲಿ ಈಗ ಜರಿಲಂಗದ ಹುಡುಗಿ ನಮ್ಮ ಓದುಗರ ಕೈಗೆ ಸೇರ್ತಿದೆ. ನೇರವಾಗಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಹೋಗ್ಬಿಡೋಣ. ಇದೀಗ ನಿಮ್ಮ ಮುಂದೆ HridayaShiva ಅವರ ಜರಿಲಂಗದ ಹುಡುಗಿ ಮಾನ್ಯ ಅತಿಥಿಗಳಲ್ಲಿ ಬಿಡುಗಡೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ.